ಬಂದೇ ಬರುತ್ತೆ. ನಾನು ಹೇಳಿರೋ ಶಾಲೆಗಳಿರ್ಬೋದು, ನಾನು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟ ಶಾಲೆಗಳು. ಈಗ ಶಿರಾದಲ್ಲಿ ಒಂದು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲೆ ಕಟ್ಟಿಸಿದ್ದೀನಿ, ಸರ್ಕಾರಿ ಶಾಲೆ, ಬಡ ಮಕ್ಕಳು ಓದುವಂಥ ಶಾಲೆ. ಅದಕ್ಕೆ 3 ಕೋಟಿ ಮಾತ್ರ ಅನುದಾನ ಹಾಕಿದ್ದೀನಿ. ಇನ್ನೆರಡು ಕೋಟಿ ನನ್ನ ವೈಯಕ್ತಿಕವಾದಂಥ ಹಣದಲ್ಲಿ ಹಾಕುವಂಥ ಕೆಲಸವನ್ನು ಮಾಡಿದ್ದೇನೆ. ಬರಗೂರಿನಲ್ಲಿ ಒಂದು 3 ಕೋಟಿ, ಅದರಲ್ಲಿ 2 ಕೋಟಿ ಅನುದಾನ, ಮಿಕ್ಕಿದ್ದು ವೈಯಕ್ತಿಕ. ಗೋಪಿಕುಂಟೆನಲ್ಲಿ ಈ ರೀತಿ ಸರ್ಕಾರದ ಅನುದಾನ ಬರುತ್ತೋ ಬಿಡುತ್ತೋ ಅಲ್ಲಿವರೆಗೂ ಕಾಯಲ್ಲ. ಅಲ್ಲಿವರೆಗೆ ಕಾದ್ರೆ ಏನಾಗುತ್ತೆ, ಆ ಕಟ್ಟಿರೋ ಬಿಲ್ಡಿಂಗು ಬಿದ್ದು ಹೋಗುತ್ತೆ. ನೋಡಿದೀವಿ ಹಳ್ಳಿ ಕಡೆ ಎಲ್ಲ ಸರ್ಕಾರದ ಯೋಜನೆಗಳು ಹೆಂಗಾಗುತ್ತೆ ಅಂದ್ರೆ, ನಾವೇನೋ ಕೊಟ್ಟಿರ್ತಾರೆ ದುಡ್ಡು, 50 ಲಕ್ಷ ಹಾಕಿರ್ತಾರೆ, ಅದು ಮುಗಿಯೋವರೆಗೆ ಕಟ್ಬಿಟ್ಟು ಆಮೇಲೆ ನಿಲ್ಸ್ಬಿಟ್ರೆ ಅದು ಪೂರ್ತಿ ಆಗೋದೇ ಇಲ್ಲ. ಹಾಗಾಗಿ ಆ ರೀತಿ ಕಾರ್ಯಕ್ರಮಗಳನ್ನ ಹಾಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ವಿಶ್ವಾಸ ನನ್ನ ಜೊತೆಗಿರ್ಲಿ. ಖಂಡಿತ ನಾನು ಈ ತಾಲೂಕಿನ ಬಗ್ಗೆ ಒಂದು ದೊಡ್ಡ ಕನಸನ್ನ ಕಟ್ಟಿ ನಾನು 25 ವರ್ಷಗಳಿಂದ ನಿಸ್ವಾರ್ಥವಾಗಿ ಈ ತಾಲೂಕಿನಲ್ಲಿ ಹತ್ತಾರು ಸಾವಿರ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದೇನೆ. ಕನಿಷ್ಠ ಇಲ್ಲಿವರೆಗೆ ಶಿರಾದವರು 600 ಜನ ಡಾಕ್ಟರ್ ಆಗಿದ್ದಾರೆ. 600 ಜನ ಡಾಕ್ಟರ್ ಶಿರಾ ತಾಲೂಕಿನವರು. ಒಂದು 10,000 ಜನ ಇಂಜಿನಿಯರ್ಗಳಾಗಿದ್ದಾರೆ, ಒಂದು 10,000 ಜನ, ಒಂದು 200-300 ಜನ ಫಾರಿನ್ಗಳಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ 25 ವರ್ಷದಲ್ಲಿ. ಅದು ವಿದ್ಯಾಭ್ಯಾಸಕ್ಕೆ ಇರುವಂತ ಮಹತ್ವ. ಅದನ್ನ ಮನ್ಕೊಂಡು ನಾನು ಯಾವುದೇ ಯೋಜನೆ ಮಾಡಿದ್ರು ಕೂಡ ದೇವಸ್ಥಾನಕ್ಕೆ ಹಣ ಕೊಡೋಕ್ಕಾಗುತ್ತೋ ಇಲ್ವೋ, ನಾನು ದೇವಸ್ಥಾನಕ್ಕೂ ಅದನ್ನೇ ಹೇಳಿದೆ. ಇನ್ಮೇಲೆ ಯಾರೇ ದೇವಸ್ಥಾನಕ್ಕೆ ಹಣ ಕೇಳಕ್ ಬಂದ್ರು ಹಣ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ನಾನು ಕೊಡೋ 50,000ನೋ ಲಕ್ಷನೋ 1.5 ಲಕ್ಷನೋ ಯಾವುದೋ ಇಟ್ಟಿಗೆಗೋ ಕಲ್ಗೋ ಮರಳಿಗೋ ಹೋಗುತ್ತೆ. ಸೊ ಅದ್ರ ಬದಲಾಗಿ ದೇವಸ್ಥಾನದ ಮುಂದೆ ಈ ಥರದ್ದೊಂದು ಶಾಶ್ವತವಾಗಿರುವಂಥ ಕೆಲಸ ಮಾಡಿಕೊಟ್ರೆ ಅದು ನಿಮಗೂ ಅನುಕೂಲ ಆಗುತ್ತೆ, ಆ ದೇವಸ್ಥಾನಕ್ಕೂ ಒಂದು ಬಂದು ಹೋಗೋರ್ಗೆ ಅನುಕೂಲ ಆಗುತ್ತೆ ಒಂದು. ಯಾಕೆಂದ್ರೆ ಇವಾಗ ಗೊತ್ತಾಗಲ್ಲ, ಬಹಳ ದಿವಸ ಹಳ್ಳಿ ಕಡೆ ಈಗ ಕರೆಂಟ್ ಚೆನ್ನಾಗಿದೆ, ಸಾಮಾನ್ಯವಾಗಿ ಮೊದಲಿನ ಥರ ಕರೆಂಟು ತೆಗಿಯಲ್ಲ. ರಾತ್ರಿ ಕರೆಂಟ್ ಇಲ್ಲ ಅಂದ್ರೆ ಈ ಭಾಗದಲ್ಲಿ ಸಂಪೂರ್ಣ ಕಗ್ಗತ್ತಲೆ ಇರುತ್ತೆ. ಆ ಕಾರಣಕ್ಕಾಗಿ ಈ ಆಲೋಚನೆಯನ್ನ ಮಾಡಿದ್ದೇನೆ. ನಿಮ್ಮೆಲ್ಲರ ವಿಶ್ವಾಸ ಇರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ. ನಾವು ಒಂದು ಒಳ್ಳೆಯ ಕೆಲಸವನ್ನ ಶಿರಾ ತಾಲೂಕಿನಲ್ಲಿ ಮಾಡಿ ಶಿರಾ ನಗರವನ್ನ, ಯಾಕೆಂದ್ರೆ ನನಗೆ ನಿಮಗೆ ಗೊತ್ತಿದೆ, ನಾನು MLC ಅಂದ್ರೆ 32 ತಾಲೂಕಿಗೆ MLC. ನಾನು 32 ತಾಲೂಕು ಬರುತ್ತೆ ನನಗೆ. ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ತುಮಕೂರು, 5 ಜಿಲ್ಲೆ, 32 ತಾಲೂಕಿನ ಪದವೀಧರರು, 1,20,000 ಜನ ಪದವೀಧರರು ಓಟ್ ಹಾಕಿ ನನ್ ಗೆಲ್ಸಿದ್ದಾರೆ, ಗ್ರಾಜುಯೇಟ್ಸು.
ಹೇಳಿ ಸರ್. ಸರ್, ಇಲ್ಲ, ಒಂದು ಫಂಕ್ಷನ್.
ಹಂಗಾಗಿ ಅವರು ಕೇಳ್ತಾರೆ ನನ್ನ ಅನುದಾನನ.
ಹಂಗೆ ರೆಕಾರ್ಡ್ ಆಗುತ್ತೆ.
ಪಕ್ಕದಲ್ಲಿ ತುಮಕೂರಿನವರು ಕೇಳ್ತಾರೆ, ಮಧುಗಿರಿಯವರು ಕೇಳ್ತಾರೆ, ಚಿತ್ರದುರ್ಗದವರು ಕೇಳ್ತಾರೆ. ಆದ್ರೆ ಎಲ್ಲ ಒಂದ್ ಕಡೆ ಆ 2 ಕೋಟಿ ರೂಪಾಯಿನ ಎಲ್ಲ ಕಡೆ ಹಂಚಿದ್ರೆ ಚಿಲ್ಲರೆ ಆಗತ್ತೆ ಅಂತ ನೋಡಿ ಶಿರಾ ತಾಲೂಕಿಗೆ ಸಂಪೂರ್ಣವಾಗಿ ನನ್ನ ಬರುವಂತ ಎಲ್ಲ ಅನುದಾನವನ್ನು ಕೂಡ ಕೊಡುವಂತ ಕೆಲಸ ಮಾಡಿದ್ದೀನಿ. ಅದಲ್ಲದೆ ಬೇರೆ ಯಾವ್ದು ಬರುತ್ತೆ, ಅದು ಗಡಿನಾಡಿನ ಹಣ ಇರ್ಬೋದು ಅಥವಾ ಬಯಲುಸೀಮೆ ಅಭಿವೃದ್ಧಿ ನಿಗಮದ ಹಣ ಇರ್ಬೋದು, ಈ ಹಣವನ್ನು ಬೇರೆಯವ್ರಿಗೂ ಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ. ಹಾಗಾಗಿ ನಿಮ್ಮ ವಿಶ್ವಾಸ ನನ್ನ ಜೊತೆಗಿರಲಿ, ಒಂದಷ್ಟು ಒಳ್ಳೆ ಕೆಲಸ ಮಾಡೋಣ. ಯಾಕೆಂದರೆ ಮಹಾತ್ಮ ಗಾಂಧಿಯವರು ಕಂಡಂಥ ಕನಸು, ಗ್ರಾಮಗಳು ಅಭಿವೃದ್ಧಿ ಆಗದೆ ಹೊರತು ಭಾರತ ದೇಶ ಉದ್ಧಾರ ಆಗಲ್ಲ. ಶಿರಾನಗರ ಒಂದೇ ಅಲ್ಲ, ಶಿರಾ ಅಂದರೆ ಕೆಲವರು ಅಂದ್ಕೋತಾರೆ ಶಿರಾನಗರ ಮಾತ್ರ ಅಂತ. ಶಿರಾ ಅಂದರೆ ಶಿರಾನಗರ ಒಂದೇ ಅಲ್ಲ, ಶಿರಾ ಒಂದು ಭಾಗ, ಇನ್ನು 250 ಹಳ್ಳಿ ಬರುತ್ತೆ. ಆ 250 ಹಳ್ಳಿಗಳು ಉದ್ಧಾರ ಆದರೆ ಮಾತ್ರ ಶಿರಾ ತಾಲ್ಲೂಕು ಉದ್ಧಾರ ಆಗುತ್ತೆ. ಆ ಕಾರಣಕ್ಕಾಗಿ ಯಾವುದೇ ಯೋಜನೆ ಬಂದರೂ ಕೂಡ ಇನ್ನು ಮೇಲೆ ನನ್ನ ನಡಿಗೆ ಹಳ್ಳಿ ಕಡೆಗೆ. ಶಿರಾ ತಾಲೂಕಿನಲ್ಲಿ ನಮ್ಮ ಪಕ್ಷದ ಭಾರತೀಯ ಜನತಾ ಪಕ್ಷದ ಆದೇಶ ಕೂಡ ಇದೆ. ಇನ್ಮೇಲೆ ಏನಿದ್ರು ಕೂಡ ನಮ್ಮ ನಡೆಗೆ ಹಳ್ಳಿಗಳ ಕಡೆಗೆ. ನಿರಂತರವಾಗಿ ಇನ್ನು 3 ವರ್ಷದಲ್ಲಿ ನಾನು ಪ್ರತಿ ಗ್ರಾಮಕ್ಕೂ ಭೇಟಿ ಕೊಡ್ತೇನೆ. ಪ್ರತಿ ಗ್ರಾಮದಲ್ಲೂ ಹೆಸರು ಉಳಿಯುವಂತ ಒಂದು ಎರಡು ಕೆಲಸವನ್ನ ನಾನು ಮಾಡ್ತೇನೆ. ಅದಾದ್ಮೇಲೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿಶ್ವಾಸ ಆಶೀರ್ವಾದ ಅದ್ರ ಮೇಲೆ ನನ್ನ ಸೇವೆ ಮುಂದುವರಿಯುತ್ತೆ ಅನ್ನೋ ಮಾತನ್ನ ಹೇಳಿ
ಸ್ವಲ್ಪ ಹಿಂದಕ್ಕೆ ಬರ್ರಿ ಸರ್. ಫೋಟೋ ತೆಗಿ.
ಸಮಾಜ ಸೇವೆಗೆ ಹೃದಯವಂತ, ಸಾವಿರಾರು ಮಕ್ಕಳ ಬಾಳು ಬೆಳಗಿದ ಭಾಗ್ಯವಂತ, ಈ ಗಂಧದ ನಾಡಿನಲ್ಲಿ ಸಿರಿಗಂಧವ ಕಟ್ಟಿದ ಧೀಮಂತ. ತನ್ನ ಪ್ರತಿ ಹುಟ್ಟು ಹಬ್ಬಕ್ಕೆ ಒಂದೊಂದು ಸರ್ಕಾರಿ ಶಾಲೆಗಳಿಗೆ ಮರು ಹುಟ್ಟು ನೀಡುತ್ತಾ ಸಾರ್ಥಕ ಸೇವೆಯನ್ನ ಮಾಡುತ್ತಾ ಸಾರ್ಥಕ ಬದುಕಿನ ಸಾಧಕರಾದ ನಮ್ಮ ತಾಲೂಕಿನ ಹೆಮ್ಮೆಯ ಸುಪುತ್ರರಾದಂತಹ ಶ್ರೀ ಚಿದಾನಂದ್ ಎಂ ಗೌಡರವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ತಮ್ಮ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಅಂದಾಜು 5 ಲಕ್ಷ ವೆಚ್ಚದಲ್ಲಿ ಶ್ರೀ ಕರಿಯಮ್ಮ ತಾಯಿ ದೇವಸ್ಥಾನದ ಆವರಣದಲ್ಲಿ ಹೈ ಮಾಸ್ಕ್ ಲೈಟ್ ಸೂರ್ಯಬಿಂಬ ಅಂತಕ್ಕಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅಳವಡಿಸಿ ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟಿಸಿರುವಂತಹ ಶ್ರೀಯುತ ಚಿದಾನಂದ್ ಎಂ ಗೌಡರವರಿಗೆ ಈ ಊರಿನ ಗ್ರಾಮಸ್ಥರ ಪರವಾಗಿ, ಕರಿಯಮ್ಮ ದೇವಿ ಟ್ರಸ್ಟ್ನ ಎಲ್ಲ ಸರ್ವ ಸದಸ್ಯರ ಪರವಾಗಿ, ಗ್ರಾಮ ಪಂಚಾಯಿತಿ ಪರವಾಗಿ ಜೋರು ಚಪ್ಪಾಳೆಯೊಂದಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಯುವ ಮುಖಂಡರಾದಂತಹ ಶ್ರೀ ಚಂದ್ರಶೇಖರ್ ಸರ್ ಅವರು, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ, ಇವರನ್ನು ಕೂಡ ತುಂಬ ಹೃದಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಶ್ರೀಮತಿ ಶಾರದಮ್ಮನವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಶ್ರೀತರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀಮತಿ ಕಲಾವತಿ ಚಿಕ್ಕರಾಜರವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಹೊನ್ನಗೊಂಡನಹಳ್ಳಿ ಗೊಲ್ಲರಹಟ್ಟಿ, ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀ ಗೋವಿಂದರಾಜರವರು, ಚನ್ನನ್ಕುಂಟೆ ಗ್ರಾಮ ಪಂಚಾಯತಿ ಸದಸ್ಯರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಶ್ರೀತರನ್ನು ಕೂಡ ತುಂಬ ಹೃದಯದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈರಣ್ಣ ಪಾಟೀಲ್ ರವರು, ಬಿಜೆಪಿ ಪಕ್ಷದ ಮುಖಂಡರು, ಶ್ರೀತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀ ಬರಗೂರು ಶಿವಕುಮಾರ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಸಂತೋಷದ ವಿಚಾರ. ಶ್ರೀತರನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸ್ತೇವೆ. ಶ್ರೀ ಮಾಗೋಡು ಪ್ರತಾಪ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಶ್ರೀತರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ. ಶ್ರೀ ವನ್ನೇಶ್ ಗೌಡ್ರು, ಈ ಊರಿನ ಮುಖಂಡರು, ಇವರು ಕೂಡ ಹಿರಿಯರು, ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ವನ್ನೇಶ್ ಗೌಡ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀ ಚಿಕ್ಕಣ್ಣ ಸರ್ ಅವರು, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು, ಈ ಒಂದು ಕಾರ್ಯಕ್ರಮದ ರೂವಾರಿಗಳಂತಾನೆ ಹೇಳ್ಬೋದು. ಶ್ರೀತರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತೇವೆ. ಕೆಂಚಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಶ್ರೀತರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀ ಮನು ಬ್ರಹ್ಮಾಚಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಶ್ರೀತರನ್ನು ಕೂಡ ತುಂಬ